ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಧರ್ಮಕ್ಕೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡಿದೆ. ನಿಕಟಪೂರ್ವ ಬಿಜೆಪಿ ಅಧ್ಯಕ್ಷ ಬಲರಾಮ್ ಹೇಳಿಕೆ. ಈ ವೇಳೆಯಲ್ಲಿ ಮಾತನಾಡಿದ ಬಲರಾಮ್ ರವರು, ಧರ್ಮ ಕ್ಷೇತ್ರಕ್ಕೆ ಧರ್ಮ ಯಾತ್ರೆಗೆ ಸಾವಿರಾರು ಕಾರ್ಯಕರ್ತರಿಂದ ಕೈಗೊಂಡಿದ್ದೇವೆ. ಬಿಜೆಪಿ ಮಂಡಲದ ಈ ನಾಯಕರಾದ ಡಿ ಕೃಷ್ಣಕುಮಾರ್ ಅವರ ನೇತೃತ್ವದಲ್ಲಿ ನೂರಾರು ಕಾಲಗಳೊಂದಿಗೆ ಸಾವಿರಾರು ಕಾರ್ಯಕರ್ತರ ಸಮ್ಮುಖದಲ್ಲಿ ಮಂಜುನಾಥನ ಸನ್ನಿಧಿಗೆ ನಮ್ಮ ನಡೆ ಅಂತ ತಿಳಿಸಿದರು. ಜಿಯಾದಿ ಮನಸ್ಥಿತಿ ಸಿದ್ದರಾಮಯ್ಯ ಅಯೋಗ್ಯ ಕೆಲಸವನ್ನ ಮಾಡ್ತಿದ್ದಾರೆ. ಹಿಂದೂಗಳನ್ನ ಎತ್ತಿಕೊಳ್ಳುವ ಕೆಲಸವನ್ನ ನಡೆಸಿದ್ರೆ ವಿಧಾನಸೌಧ ಮುತ್ತಿಗೆ ಹಾಕುವಲು ನಾವು ಸಿದ್ಧ ಬದ್ಧರಿದ್ದೇವೆ. ನಾವು ಪ್ರಾಮಾಣಿಕ ಹಿಂದೂಗಳು, ಸಿದ್ದರಾಮಯ್ಯ ಗಮನದಲ್ಲಿಡಿ ಅಂತ ಮಾತಿನ ಚಾಟಿಯನ್ನ ಬೀಸಿದ್ರು. ಡೊಂಗಿ ಹಿಂದೂಗಳಿಂದ ಧರ್ಮಸ್ಥಳದ ನಡೆ ಕೂಗ್ತಾ ಇದ್ದು, ಪೊಲೀಸ್ ಸರ್ಕಾರ ಕಾಪಾಡಬಹುದು, ಆದರೆ ಸತ್ಯವಂತ ಕ್ಷೇತ್ರದ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಎಂದಿಗೂ ಕೂಡ ಕಾಂಗ್ರೆಸ್ ಸರ್ಕಾರವನ್ನ ಕಾಪಾಡೋದಿಲ್ಲ. ಕುಣಿಗಲ್ನಿಂದ ಯಾತ್ರೆ ಧರ್ಮಸ್ಥಳದ ಉಳಿವಿಗಾಗಿ ಯಾತ್ರೆ ಅಂತ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕಡೆ ಪ್ರಯಾಣಿಸಿದ್ರು.
ಈ ಹಿಂದೂ ಧರ್ಮದ ಭೂಮಿಯಲ್ಲಿ ಇಲ್ಲಿ ಈಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಷಡ್ಯಂತ್ರ ಷಡ್ಯಂತ್ರ ಮಾಡ್ತಕ್ಕಂಥ ಈ ಜಿಹಾದಿ ಮನಸ್ಥಿತಿ ಇರ್ತಕ್ಕಂಥ ಈ ಜಿಹಾದಿ ಮನಸ್ಥಿತಿ ಇರ್ತಕ್ಕಂಥ ಕಮ್ಯುನಿಸ್ಟರಿಗೆ ಸಪೋರ್ಟ್ ಮಾಡಿ ನಮ್ಮ ಶತ ಕೇಂದ್ರ ಧರ್ಮಸ್ಥಳ ವಿರುದ್ಧವಾಗಿ ಷಡ್ಯಂತ್ರವನ್ನು ಮಾಡಿ ನಮ್ಮ ಧರ್ಮದ ಧರ್ಮಾಚರಣೆ ಮಾಡ್ತಕ್ಕಂಥ ನಮ್ಮ ಹಿಂದೂಗಳಿಗೆ, ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಅಯೋಗ್ಯ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಈ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧವಾಗಿ, ಜೊತೆಗೆ ನಾವು ಈ ಧರ್ಮ ಹಿಂದೂ ಧರ್ಮದ ಸಂಕೇತ, ನಮ್ಮ ಕರ್ನಾಟಕದ ಹಿಂದೂ ಧರ್ಮದ ಬಾವುಟ ಧರ್ಮಸ್ಥಳದ ವಿರುದ್ಧವಾಗಿ ಏನು ಷಡ್ಯಂತ್ರವನ್ನು ಮಾಡ್ತಿದ್ದಾರೆ ಇವರು, ಅವರ ವಿರುದ್ಧವಾಗಿ ಅವರ ವಿರುದ್ಧವಾಗಿ ಇವತ್ತು ನಾವು ನೂರಾರು ಕಾರುಗಳಲ್ಲಿ ಸಾವಿರಾರು ಜನ ಭಕ್ತಾದಿಗಳು, ಸಚ್ಚ ಹಿಂದೂಗಳು, ಪ್ರಾಮಾಣಿಕ ಹಿಂದೂಗಳು ಇವತ್ತು ನಾವು ಧರ್ಮಸ್ಥಳಕ್ಕೆ ಕೃಷ್ಣಕುಮಾರ್ ಅವರ ನೇತೃತ್ವದಲ್ಲಿ ಹೋಗ್ತಾ ಇದ್ದೀವಿ ಕುಣಿಗಲ್ಲಿಂದ. ಇದು ಸಣ್ಣ ಕಿಡಿ, ಇದು ಸಣ್ಣ ಕಿಡಿ. ಏ ಸಿದ್ದರಾಮಯ್ಯ, ನೀನ್ ಕೇಳಿಸ್ಕೋ, ನೀನು ನಿಮ್ಮ ಸಂಪುಟದಲ್ಲಿರ್ತಕ್ಕಂಥ ಯಾವ ಮಂತ್ರಿಗಳು ನಮ್ಮ ಹಿಂದೂ ಧರ್ಮದ ವಿರುದ್ಧವಾಗಿ ಏನಾದ್ರು ಮಾತಾಡಿದ್ರೆ ವಿಧಾನಸೌಧಕ್ಕೂ ಮುತ್ತಿಗೆ ಹಾಕ್ತಾರೆ ನಮ್ಮ ಹಿಂದೂಗಳು. ನಿನ್ ಜೊತೆ ಇರ್ತಕ್ಕಂಥವ್ರು ಡೋಂಗಿ ಹಿಂದೂಗಳು, ಭಾಜಪ ಜೊತೆ ಇರ್ತಕ್ಕಂಥವ್ರು ಸಚ್ಚ ಹಿಂದೂಗಳು. ನಿನ್ ಜೊತೆ ಇರೋ ಹಿಂದೂಗಳಿಗೆ ಪೂಜೆ ಮಾಡಲ್ವಾ ನೀವು ಹಿಂದೂಗಳು? ನಿಮ್ಮಿಂದ ನಿಮ್ಮಿಂದ ಇವತ್ತು ಧರ್ಮಸ್ಥಳದ ಸ್ಥಿತಿ ಹೀಗಾಗಿರೋದು. ನಿಮ್ಮಂತ ಡೋಂಗಿ ಹಿಂದೂಗಳಿಂದ ಇವತ್ತು ಧರ್ಮಸ್ಥಳದ ಸ್ಥಿತಿ ಹಿಂಗಾಗಿರ್ತಕ್ಕಂಥ.
ಲೇಟ್ ಆಗಿ ನಮ್ಮ ಧರ್ಮದ ಬಗ್ಗೆ ಅವಹೇಳನ ಆಗ್ತಾ ಇದೆ ಅಂತ ಗೊತ್ತಾಗಿರತಕ್ಕಂಥದ್ದು. ನಿಮ್ಮ ಜನ್ಮಕ್ಕೆ ಈ ಡೋಂಗಿ ಹಿಂದೂಗಳೇ, ನೀವು ಧರ್ಮಸ್ಥಳದ ವಿಚಾರ ಬಂದಾಗ ಪೋಸ್ಟ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ನಿಮಗೆ ನಾಚಿಕೆ ಆಗಲ್ವಾ? ಯಾವನಾರು ಬೇರೆ ಧರ್ಮದವನಿಗೆ ಅವನ ಧರ್ಮದ ಗುರುಗಳಿಗೆ ಹೇಳಿದ್ರೆ ಬಿಡ್ತಾರ? ಹೋಗ ನೋಡ್ರ, ಕೆ ಜಿ ಹಳ್ಳಿ ಜಿ ಜಿ ಹಳ್ಳಿಲಿ ಬೆಂಕಿ ಇಕ್ಕಿದ್ರು ಇವರು. ಯಾಕೆ ಅಂದ್ರೆ ಅವರ ಧರ್ಮದ ವಿರುದ್ಧವಾಗಿ ಯಾರೋ ಮಾತಾಡಿದ್ರು ಅಂತ. ನಿಮ್ಮ ಜನ್ಮಕ್ಕೆ ಡೋಂಗಿ ಹಿಂದೂಗಳ, ನೀವು ಧರ್ಮಸ್ಥಳದ ವಿರುದ್ಧ ಮಾತಾಡಿದ್ರೆ ಶೇರ್ ಮಾಡ್ತೀರಿ, ಸಪೋರ್ಟ್ ಬರ್ದೆ ಶೇರ್ ಮಾಡ್ತೀರಿ, ಸತ್ಯವನ್ನ ಇದೆ ಶೇರ್ ಮಾಡ್ತೀರಿ. ನೀವು ನಿಮ್ಮನ್ನ ಪೊಲೀಸ್ನವ್ರು ಕಾಪಾಡ್ಬೋದು, ಸರ್ಕಾರ ಕಾಪಾಡ್ಬೋದು, ಧರ್ಮಸ್ಥಳದ ಮಂಜುನಾಥ ಎಂದೂ ಕಾಪಾಡ್ಲಿಕ್ಕೆ ಆಗೋದಿಲ್ಲ. ನಾಶ ಆಗ್ತೀರಿ ನೀವು. ಧರ್ಮದ ವಿರುದ್ಧವಾಗಿ ನೀವು ನಿಂತ್ರೆ, ಹಿಂದೂ ಧರ್ಮದ ವಿರುದ್ಧವಾಗಿ ನಿಂತ್ರೆ ನಾಶ ಆಗ್ತೀರಿ ಅಂತ ಈ ಸಂದರ್ಭದಲ್ಲಿ ಇಲ್ಲಿ ಕುಣಿಗಲ್ಲಿಂದ ಹೋಗ್ತಾ ಇರ್ತಕ್ಕಂಥ ನಮ್ಮ ಯಾತ್ರೆ ಧರ್ಮದ ಉಳಿವಿಗಾಗಿ, ಅಧರ್ಮದ ವಿರುದ್ಧವಾಗಿ ಇವತ್ತು ಒಂದು ಯಾತ್ರೆ ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಬೇಕಾದ್ರೆ ದಯಮಾಡಿ ಎಲ್ಲ ಹಿಂದೂಗಳು ಇನ್ನೊಂದ್ ಸ್ವಲ್ಪ ಏನಾರ ನಿಮಗೆ ಜ್ಞಾನ ಬಂದ್ರೆ ಬನ್ನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ದಯಮಾಡಿ ಎಲ್ಲ ಕಾರ್ನಲ್ಲಿ ಹೋಗ್ತಕ್ಕಂಥ ಚಾಲಕರು ನಿಧಾನಕ್ಕೆ ಹೋಗ್ಬೇಕು, ಏನು ಅವಘಡಗಳು ಆಗದೆ ಇರೋ ರೀತಿಯಲ್ಲಿ ನೀವು ನಿಧಾನಕ್ಕೆ ಹೋಗ್ಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ಭಾರತ್ ಮಾತಾ ಕಿ. ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ. ಆತ್ಮೀಯ ಹಿಂದೂ ಬಾಂಧವರೇ, ಈ ಒಂದು ಧರ್ಮಸ್ಥಳ ಚಲೋ ಅಭಿಯಾನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿಂದೂ ಸಂಘಟನೆಗಳೇ, ಈ ದಿನ ನಾವು ಧರ್ಮಸ್ಥಳ ಚಲೋ ಹಿಂದೂ ಧರ್ಮದ ಉಳಿವಿಗಾಗಿ ಧರ್ಮಸ್ಥಳ ಚಲೋ ಅಭಿಯಾನವನ್ನ ನೂರಾರು ಕಾರುಗಳ ಮುಖಾಂತರ ನಾವು ಹೋಗ್ತಾ ಇದ್ದೀವಿ. ಯಾಕೆ ಇವತ್ತು ನಮ್ಮ ಹಿಂದೂ ಧರ್ಮಕ್ಕೆ ಈ ಪರಿಸ್ಥಿತಿ ಬಂತು? ಕೇವಲ ಅಧಿಕಾರಕ್ಕೋಸ್ಕರ ಅಧಿಕಾರ ಉಳಿಸ್ಕೋಬೇಕು, ಮುಂದಿನ ದಿನಗಳಲ್ಲಿ ಅಧಿಕಾರ ಹಿಡಿಬೇಕು ಅಂತಕ್ಕಂಥ ಒಂದೇ ಕಾರಣದಿಂದ ಕಾಂಗ್ರೆಸ್ನ ಸಿದ್ದರಾಮಣ್ಣವರು, ಅದರೊಳಗೂ ನಮ್ಮ ಡಿ ಕೆ ಶಿವಕುಮಾರ್ ಅವರು ಹಿಂದೂ ಧರ್ಮವನ್ನ ಟಾರ್ಗೆಟ್ ಮಾಡಿ ಹಿಂದೂ ಸಂಘಟನೆ ಸಂಘಟನೆಯನ್ನ ಹತ್ತಿಕ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ನಡೆಯನ್ನು ನಾವು ನೀವೆಲ್ಲ ಖಂಡಿಸ್ತಾ, ಇವತ್ತು ನಾಲ್ಕು ಜನ ಅನಾಮಿಕರನ್ನ ಇಟ್ಕೊಂಡಿದ್ದೀರಿ, ಸಾವಿರಾರು ಪೀಠ ತೆಗಿತೀವಿ ಅಂತ ಹೊರಟ್ರೆ ಏನಾಯ್ತು? ಸರ್ಕಾರ ಅವ್ರ ಮಾತು ಕಟ್ಕೊಂಡು ಸರ್ಕಾರ ಕೈಗೊಂಬೆಯಾಗಿ ಎಸ್ ಐ ಟಿ ರಚನೆ ಮಾಡೋದ್ರ ಮುಖಾಂತರ ಹಿಂದೂ ಧರ್ಮವನ್ನ ನೀವು ಹತ್ಯೆ ಮಾಡ್ಲಿಕ್ಕೆ ಹೊರಟಿದ್ದೀರಾ? ಮಂಜುನಾಥ ಸ್ವಾಮಿಯನಿಗೆ ಅಪಮಾನ ಅಪಾದನೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದೀರಾ? ವೀರೇಂದ್ರ ಹೆಗ್ಗಡೆಯವರನ್ನ ಕೊಲೆ ಅಪರಾಧಿ ಅಂತ ಬಿಂಬಿಸಕ್ ಹೊರಟಿದ್ದೀರಾ? ಮಂಜುನಾಥ ಸ್ವಾಮಿ ಕಣ್ಮುಚ್ಕೊಂಡಿರಲ್ಲ ರೀ. ಈಗಾಗಲೇ ನೀವು ಮುಂದುವರೆದು ಹೊರಟು ಹೇಳ್ತಾ ಇದ್ದೀರಿ, ಚಾಮುಂಡಿ ಬೆಟ್ಟ ತಾಯಿ ಚಾಮುಂಡೇಶ್ವರಿ ಹಿಂದೂಗಳದಲ್ಲ, ಮುಸಲ್ಮಾನರದು. ಖಂಡಿತ ಹಿಂದೂ ಮುಸಲ್ಮಾನರು ಅಂತಕ್ಕಂಥ ಬೀಜವನ್ನ ಬಿತ್ತಕ್ಕೆ ಹೊರಟಿರ್ತಕ್ಕಂಥ ಕಾಂಗ್ರೆಸ್ ನಡೆಯನ್ನ ನಾವು ಖಂಡಿಸಬೇಕಾಗ್ತದೆ. ಯಾಕೆ ನಿಮ್ಮ ಓಟಿನ ದಾಹಕ್ಕೋಸ್ಕರ ಈ ರೀತಿ ಧರ್ಮ ಹೊಡೆಯತಕ್ಕಂಥ ಕೆಲಸವನ್ನ, ಜಾತಿ ಹೊಡಿತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ? ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ ಅವನತಿ ಪ್ರಾರಂಭ ಆಗಿದೆ, ನಿಮ್ಮ ಅಹಮಿನ್ನ ಕಡಿಮೆ ಆಗಿಲ್ಲ. ತಾಯಿ ಚಾಮುಂಡೇಶ್ವರಿ ಒಂದು ಕಡೆ, ಮಂಜುನಾಥ ಸ್ವಾಮಿ ನಿಮ್ಮ ಜಾ ಭಾಗಕ್ಕೆ ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ನೋಡ್ಬೇಕಾಗ್ತದೆ. ಇದು ಒಳ್ಳೇದಲ್ಲ. ಈ ರಾಜಕಾರಣ, ಈ ಅಧಿಕಾರ ಶಾಶ್ವತವಲ್ಲ. ಶಾಶ್ವತವಾಗಿದ್ದಂತ ಸಂದರ್ಭದಲ್ಲಿ ಇವತ್ತು ಒಳ್ಳೆ ಕೆಲಸ ಮಾಡಿದೆ ನಮ್ಮ ಸಾಕಷ್ಟು ಜನ ಯಾಕೆ ಸಾಕಷ್ಟು ಜನ ಮುಖ್ಯಮಂತ್ರಿಗಳನ್ನ ನೆನೆಸ್ಕೊತಾರೆ. ಇವತ್ತು ಕೂಡ ದೇವರಾಜ ಅರಸು ಅವ್ರನ್ನ ದೇವರು ಅಂತ ಪೂಜೆ ಮಾಡ್ತಾರೆ. ಅಂತಹ ಕೆಲಸವನ್ನ ಮಾಡಕ್ಕಾಗದೆ ನೀವು ಜಾತಿ ಹೊಡೆಯತಕ್ಕಂಥ ಕೆಲಸವನ್ನ, ವಿಷ ಬೀಜ ಬಿತ್ತಕ್ಕಂಥ ಕೆಲಸವನ್ನ, ಮಂಜುನಾಥನ ಸ್ವಾಮಿಗೆ ಅಪವಾದ ಮಾಡ್ತಕ್ಕಂಥದ್ದು, ವೀರೇಂದ್ರ ಹೆಗ್ಗಡೆಯವರನ್ನ ಅನಾಥರು ಮಾಡ್ಲಿಕ್ಕೆ ಹೊರಟಿದ್ದೀರಾ? ಯಾವ ಕಾರಣದ ಸಾಧ್ಯತೆ ಇಲ್ಲ. ಎಲ್ಲಿವರೆಗೂ ಹಿಂದೂ ಧರ್ಮ ಇರ್ತದೆ, ಹಿಂದೂಗಳು ಇರ್ತದೆ, ಅಲ್ಲಿವರೆಗೂ ಕೂಡ ಮಂಜುನಾಥ ಸ್ವಾಮಿಗೆ ಧಕ್ಕೆ ಬರ್ಲಿಕ್ಕಾಗ್ಲಿ, ವೀರೇಂದ್ರ ಹೆಗ್ಗಡೆ ಅವ್ರಿಗೆ ನೀವೇನಾದ್ರೂ ಕೆಟ್ಟದನ್ನ ಬಯಸ್ತೀವಿ ಅನ್ನೋದಾದ್ರೆ ಇಡೀ ಹಿಂದೂ ಹಿಂದೂಗಳು ನಿಂತ್ಕೊತಾರೆ, ಹೋರಾಟ ಮಾಡ್ತಾರೆ. ಅವ್ರ ಪರವಾಗಿ ನಾವು ಇದೀವಿ ಅಂತ ಹೇಳಲಿಕ್ಕೋಸ್ಕರನೇ ಇವತ್ತು ನಾವು ಧರ್ಮಸ್ಥಳಕ್ಕೆ ನಾವು ಹೋಗ್ತಾ ಇದೀವಿ. ಹಾಗಾಗಿ ಎಲ್ಲರೂ ಕೂಡ ಬರಬೇಕು, ಈ ಧರ್ಮದ ಉಳಿಬೇಕು, ಅಧರ್ಮ ಅಳಿಸ್ಬೇಕು. ಈ ಶಕ್ತಿಯನ್ನ ನಾವು ರೂಢಿಸ್ಕೊಳ್ಳೋದೆಲ್ಲ ಇದೆ. ಎಲ್ಲೋ ಒಂದ್ ಕಡೆ ವೋಟ್ ಬ್ಯಾಂಕಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಕಾಂಗ್ರೆಸ್ಗೆ ತಕ್ಕ ಪಾಠವನ್ನ ನಾವು ಕಲಿಸ್ಬೇಕು. ಮುಂದಿನ ದಿನಗಳಲ್ಲಿ ನಾವು ಎಚ್ಚೆತ್ಕೋಬೇಕು. ನಮ್ಮ ಧರ್ಮದ ಉಳಿವಿಗಾಗಿ ನಾವೆಲ್ಲರೂ ಕೂಡ ಧರ್ಮಸ್ಥಳ ಚಲೋ ಅಭಿಯಾನ ಹೊರಡ್ತಾ ಇದೀವಿ. ದಯಮಾಡಿ ಎಲ್ಲರೂ ಕೂಡ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ದಯಮಾಡಿ ಕಾರುಗಳೆಲ್ಲ ಒಂದು ಲೈನ್ ಬನ್ನಿ, ಹಿಂದೆ ಮುಂದೆ ಬರೋದ್ ಬೇಡ ದಯಮಾಡಿ.